Namma Gurukula YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನೀವು SEP, ಅದರಲ್ಲೂ ಸಹ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹಾಗೆಯೇ ಪದವಿ ಪೂರ್ವ ಶಿಕ್ಷಣಕ್ಕೆ ಏನೇನನ್ನು ಶಿಫಾರಸು ಮಾಡಲಾಗಿದೆ SEP ಸಮಿತಿ ಅನ್ನೋದ್ರ ಬಗ್ಗೆ ನಾನು ಮಾಹಿತಿನ ತಿಳಿಸ್ಕೊಟ್ಟಿದ್ದೆ. ಈ ಒಂದು ವಿಡಿಯೋದಲ್ಲಿ ನಾನು ಇವಾಗ ರಾಷ್ಟ್ರ ಮಟ್ಟದಲ್ಲಿ ಶಿಕ್ಷಣದಲ್ಲಿ ಏನೆಲ್ಲ ಬದಲಾವಣೆಗಳನ್ನ ತರಲಿಕ್ಕೆ ಇವಾಗ ಕೇಂದ್ರ ಸರ್ಕಾರ ಮುಂದಾಗಿದೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಮುಂದಿನ ಡಿಸೆಂಬರ್ 1ರಿಂದ ಕೇಂದ್ರ ಸರ್ಕಾರ ಚಳಿಗಾಲದ ಅಧಿವೇಶನವನ್ನ ನಡೆಸುತ್ತೆ ಸಂಸತ್ನಲ್ಲಿ. ಸೊ ಇಲ್ಲಿ ಏನನ್ನ ಶಿಕ್ಷಣ ಕ್ಷೇತ್ರದಲ್ಲಿ ಏನೊಂದು ಹೊಸ ಬದಲಾವಣೆಯನ್ನ ನಿರೀಕ್ಷೆ ಮಾಡ್ಬೋದು ಅನ್ನೋದಕ್ಕೆ ಇದು ಉತ್ತರವಾಗಿರುತ್ತೆ ನಿಮಗೆಲ್ಲ. ಸೊ ಪ್ರತಿಯೊಬ್ಬ ಪೋಷಕರು, ವಿದ್ಯಾರ್ಥಿಗಳು ಸಹ ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು. ಅದರಲ್ಲೂ ಶಿಕ್ಷಕರು, ಉಪನ್ಯಾಸಕರು ಯಾರೆಲ್ಲ ಇದ್ದೀರೋ ಶಿಕ್ಷಣ ಕ್ಷೇತ್ರಕ್ಕೆ ಒಳಪಡೋರು, ಸಾರ್ವಜನಿಕರು ತಿಳ್ಕೊಳ್ಳೇಬೇಕು. ಆದರೆ ಪೋಷಕರು ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸೋದ್ರಿಂದ, ವಿದ್ಯಾರ್ಥಿಗಳು ಪ್ರತಿನಿತ್ಯ ಒಂದು ಓದಿಕೊಳ್ಳುವುದರ ಭಾಗವಾಗಿ ಪತ್ರಿಕೆಗಳನ್ನು ಓದಬೇಕು, ಇಲ್ಲ ಅಂತ ಹೇಳಿದ್ರೆ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ತಿಳ್ಕೋಬೇಕು. ಯಾಕಂತ ಹೇಳಿದ್ರೆ ನಿಮ್ಮ ವೃತ್ತಿಪರತೆ, ನಿಮ್ಮ ಮುಂದಿನ ಜೀವನದ ಮೇಲೆ ಒಂದು ಶಿಕ್ಷಣ ಕ್ಷೇತ್ರದ ಹಲವಾರು ನಿಯಮಗಳು, ಹೊಸ ನಿಯಮಗಳು ಎಲ್ಲವೂ ಸಹ ಪರಿಣಾಮ ಬೀರ್ತವೆ. ಆದ್ದರಿಂದ ಹಾಗಿದ್ರೆ ಏನನ್ನ ನಿರೀಕ್ಷೆ ಮಾಡ್ಬೋದು ಸಂಸತ್ತಿನ ಅಧಿವೇಶನದ ಈ ಒಂದು ಡಿಸೆಂಬರ್ ಚಳಿಗಾಲದ ಅಧಿವೇಶನದಲ್ಲಿ ಅಂತಂದರೆ, ಕೇಂದ್ರ ಸರ್ಕಾರ ಇವಾಗ ಡಿಸೆಂಬರ್ 1ರಿಂದ ನಡೆಯುವಂತಹ ಚಳಿಗಾಲದ ಅಧಿವೇಶನದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಒಂದು ಹೊಸ ಆಯೋಗವನ್ನು ತರಲಿಕ್ಕೆ ವಿಧೇಯಕವನ್ನು ಒಂದು ಮಂಡಿಸುವಂತಹ ಸಾಧ್ಯತೆ ಇದೆ. ಅದರ ಹೆಸರು HECI, Higher Education Commission of India, Bharat ಉನ್ನತ ಶಿಕ್ಷಣ ಆಯೋಗ ಅಂತ ಹೇಳಿ ಈ ಒಂದು ವಿಧೇಯಕವನ್ನು ಮಂಡಿಸುವಂತಹ ಸಾಧ್ಯತೆ ಇದೆ. ಅಂದರೆ ಏನು ಅಂತ ಹೇಳಿದ್ರೆ, ಇದುವರೆಗೂ ಸಹ ತಾಂತ್ರಿಕೇತರ ಶಿಕ್ಷಣವನ್ನು ನಿಯಂತ್ರಿಸಲಿಕ್ಕೆ ವಿಶ್ವವಿದ್ಯಾಲಯಗಳ ಧನ ಸಹಾಯ ಆಯೋಗ UGC ಇದೆ. ಹಾಗೆಯೇ ತಾಂತ್ರಿಕ ಶಿಕ್ಷಣವನ್ನು ನಿಯಂತ್ರಿಸಲಿಕ್ಕೆ AICTE ಇದೆ. ಹಾಗೆಯೇ ಶಿಕ್ಷಕರಿಗೆ ಶಿಕ್ಷಣವನ್ನು ನೀಡುವಂತಹ ಒಂದು ಸಂಸ್ಥೆಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಶಿಕ್ಷಕರ ಮಂಡಳಿ ಇದೆ, NCTE ಇದೆ. ಸೊ ಇವೆಲ್ಲವುಗಳ ಬದಲಾಗಿ ದೇಶದಾದ್ಯಂತ ಇರುವಂತಹ ಎಲ್ಲ ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ನಿಯಂತ್ರಣ ಮಾಡಲಿಕ್ಕೆ ಒಂದು ಆಯೋಗವನ್ನು HECI, Bharat ಉನ್ನತ ಶಿಕ್ಷಣ ಆಯೋಗವನ್ನು HECIನ ತರಲಿಕ್ಕೆ, ಆಯೋಗವನ್ನು ತರಲಿಕ್ಕೆ ಇವಾಗ ವಿಧೇಯಕವನ್ನು ಮಂಡಿಸಲಿಕ್ಕೆ ಮುಂದಾಗಿರೋದು. ಯಾಕಂತ ಹೇಳಿದ್ರೆ ರಾಷ್ಟ್ರೀಯ ಶಿಕ್ಷಣ ನೀತಿ 2020 ಏನಿದೆಯೋ ಈ ಒಂದು NEP ಜಾರಿಗೆ ತಂದಾಗಲೇ NEPನಲ್ಲಿ ಈ ಒಂದು ಅಂಶವನ್ನು ಆಲ್ರೆಡಿ ಆಗಲೇ ಸಹ ಪ್ರಸ್ತಾಪ ಮಾಡಲಾಗಿತ್ತು. ಏನಂತ ಹೇಳಿದ್ರೆ, ದೇಶದಾದ್ಯಂತ ಇರುವಂತಹ ತಾಂತ್ರಿಕ ಶಿಕ್ಷಣ, ತಾಂತ್ರಿಕೇತರ ಶಿಕ್ಷಣ, ಶಿಕ್ಷಕರ ಶಿಕ್ಷಣ ಎಲ್ಲವನ್ನೂ ನಿಯಂತ್ರಣ ಮಾಡಲಿಕ್ಕೆ ಏನು ಬೇರೆ ಬೇರೆ UGC, AICTE, NCTE ಇದೆಯೋ ಅದರ ಬದಲಾಗಿ ಒಂದು ಪ್ರತ್ಯೇಕವಾದ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ NEPನಲ್ಲಿ ಒಂದು ರೆಕಮೆಂಡೇಶನ್ಸ್ಗಳನ್ನ ನೀಡಲಾಗಿತ್ತು. ಅದರ ಭಾಗವಾಗಿಯೇ ಇವಾಗ ಈ ಒಂದು HECIನ ತರಲಿಕ್ಕೆ ಮುಂದಾಗಿರೋದು ಕೇಂದ್ರ ಸರ್ಕಾರ. ಸೊ ಕೇಂದ್ರ ಸರ್ಕಾರ ಅನುಮೋದನೆ ಸಿಕ್ಕರೆ ಈ ಎಲ್ಲವುಗಳು ಸಹ ಮೆಡಿಕಲ್ ಶಿಕ್ಷಣ ಹಾಗೆಯೇ ಕಾನೂನು ಶಿಕ್ಷಣ ಕಾಲೇಜುಗಳ ಒಂದು ನಿಯಂತ್ರಣ ಪ್ರತ್ಯೇಕವಾಗಿರುತ್ತೆ. ಆದರೆ ಈ ಒಂದು ತಾಂತ್ರಿಕ ಶಿಕ್ಷಣ, ತಾಂತ್ರಿಕೇತರ ಶಿಕ್ಷಣ, ಶಿಕ್ಷಕರ ಶಿಕ್ಷಣ ಮಂಡಳಿಗಳು, ಉನ್ನತ ಶಿಕ್ಷಣ ಸಂಸ್ಥೆಗಳೆಲ್ಲವೂ ಸಹ ಈ ಒಂದು HECAನಲ್ಲಿ ಬರ್ತವೆ. ಈ ಒಂದು ವಿಧೇಯಕ ಪಾಸಾಗಿ ಏನಾದರೂ ಜಾರಿಗೆ ಬಂದರೆ ಇವುಗಳ ನಿಯಂತ್ರಣವನ್ನು ಇದು ಮಾಡುತ್ತೆ, HECA ಮಾಡುತ್ತೆ ಎಲ್ಲ ಒಂದು ಕಾಲೇಜುಗಳ ಒಂದು ಶಿಕ್ಷಣ ಸಂಸ್ಥೆಗಳ ನಿಯಂತ್ರಣವನ್ನು. ಸೊ ಅದಲ್ಲದೆ ಶಿಕ್ಷಣವನ್ನು ನಿಯಂತ್ರಣ ಮಾಡುವುದು, ಹಾಗೆಯೇ ಶಿಕ್ಷಣ ಸಂಸ್ಥೆಗಳಿಗೆ ಮಾನ್ಯತೆಯನ್ನು ನೀಡುವುದು, ಹಾಗೆಯೇ ವೃತ್ತಿಪರ ಮಾನದಂಡಗಳನ್ನು, ಯಾವ ಒಂದು ವೃತ್ತಿಗೆ ಏನೆಲ್ಲ ಮಾನದಂಡಗಳು ಇರಬೇಕು ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ಏನು UGC ಆಗಾಗ ತರ್ತಿದೆಯೋ ಈ ಒಂದು ಉಪನ್ಯಾಸಕರ ಹುದ್ದೆಗೆ NET ಆಗಿರಬೇಕು, PhD ಆಗಿರಬೇಕು, ಹೀಗೆ ಅವಾಗವಾಗ ಏನೆಲ್ಲ ಒಂದು ನಿಯಮಗಳನ್ನು ರೂಪಿಸ್ತಿದೆಯೋ, ಕಡ್ಡಾಯ ಮಾಡ್ತಿದೆಯೋ, ಮತ್ತು ಒಂದು ಮಾನದಂಡಗಳನ್ನು ಏನೆಲ್ಲ ನಿಗದಿ ಮಾಡ್ತಿದೆಯೋ, ಬದಲಾವಣೆ ಮಾಡ್ತಿದೆಯೋ, ಅದೇ ರೀತಿ ಈ ಒಂದು ವೃತ್ತಿಪರ ಮಾನದಂಡವನ್ನು ಮಾಡುವಂತಹ ಕೆಲಸವನ್ನು ಈ ಒಂದು ವಿಧೇಯಕ ಪಾಸಾದರೆ ಈ ಒಂದು ಆಯೋಗ HECI ಮುಂದೆ ಈ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ. ಅಂದರೆ ಮಾನದಂಡಗಳನ್ನು ನಿಗದಿ ಮಾಡುವಂಥದ್ದು HECI ಅಂತೇಳಿ. ಹಾಗೆಯೇ ಇನ್ನು ಪ್ರಮುಖವಾಗಿ ನೀವು ತಿಳ್ಕೊಬೇಕಾಗಿರೋದು ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಆಯೋಗವನ್ನು ತರಬೇಕು, ಮಾಡಬೇಕು ಅಂತ ಹೇಳಿ ಪ್ರಸ್ತಾವಿತ ವಿಧೇಯಕ ಕರಡನ್ನು 2018ರಲ್ಲೇ ಕೇಂದ್ರ ಸರ್ಕಾರ ಮಂಡನೆ ಮಾಡಿತ್ತು. ಹಾಗೆಯೇ ಮಂಡನೆ ಮಾಡಿದ ನಂತರ ಒಂದು ಸಾರ್ವಜನಿಕರ ಅಭಿಪ್ರಾಯ, ಅಂದರೆ ಸಾರ್ವಜನಿಕರ ಅಭಿಪ್ರಾಯ ಅಂತ ಹೇಳಿದ್ರೆ ಶಿಕ್ಷಣ ತಜ್ಞರುಗಳು, ಹಾಗೆಯೇ ಶಿಕ್ಷಣ ಸಚಿವರುಗಳಾಗಿರ್ಬೋದು, ಇಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳವರು, ದೇಶದಾದ್ಯಂತ ಎಲ್ಲರೂ ಯಾರು ಪರಿಣಿತರಿದ್ದಾರೋ ಶಿಕ್ಷಣ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ, ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಸಹ ನೀಡಲಿ, ಮೊದಲು ಅವರ ಅಭಿಪ್ರಾಯಗಳನ್ನ ಕೇಳೋಣ ಅಂತೇಳಿ ಅಭಿಪ್ರಾಯಗಳನ್ನು ಕೇಳಿತ್ತು. ಆ ಒಂದು ಅಭಿಪ್ರಾಯಗಳನ್ನು ಸ್ವೀಕರಿಸಿ ಇವಾಗ ಒಂದು ಪರಿಶೀಲನೆ ಮಾಡಿ ಇವಾಗ ಅಂತಿಮವಾಗಿ ಈ ಒಂದು ಡಿಸೆಂಬರ್ 1ರಿಂದ ನಡೆಯುವಂತಹ ಚಳಿಗಾಲದ ಅಧಿವೇಶನದಲ್ಲಿ ವಿಧೇಯಕವನ್ನು ಮಂಡನೆ ಮಾಡುವಂತಹ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಇನ್ನು ಬಹುಮುಖ್ಯವಾಗಿ ಇದರಲ್ಲಿ ಯಾರ ಪಾತ್ರ ಅತಿ ಮುಖ್ಯವಾಗಿದೆ ಅಂತ ನೋಡೋದಾದರೆ, 2021ರಿಂದ ಶಿಕ್ಷಣ ಸಚಿವರಾದಂತಹ ಧರ್ಮೇಂದ್ರ ಪ್ರಧಾನ್ರವರು 2021ರಿಂದ ಈ ಒಂದು ಏಕೀಕೃತ ವ್ಯವಸ್ಥೆ HECI ಏನಿದೆಯೋ ಇದನ್ನು ತರಲಿಕ್ಕೆ ತಮ್ಮ ಎಲ್ಲ ಪ್ರಯತ್ನಗಳನ್ನು ಅತಿ ವೇಗಗೊಳಿಸಿದರು ಅಂತಲೇ ಹೇಳ್ಬೋದು.
ಸಚಿವಾಲಯದ ಒಂದು
ಸೊ ಇದಿಷ್ಟು ಏನು ಕೇಂದ್ರ ಸರ್ಕಾರ ಶಿಕ್ಷಣ ಕ್ಷೇತ್ರದಲ್ಲಿ ಬದಲಾವಣೆ ಮಾಡಲಿಕ್ಕೆ ಮುಂದಾಗಿದೆಯೋ ಅನ್ನೋದ್ರ ಬಗ್ಗೆ ಈ ಒಂದು ಮಾಹಿತಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ನಾನು ಬರ್ತೀನಿ. ಸೊ ನೋಡ್ತಾ ಇರಿ ನೀವು ನಮ್ಮ ಗುರುಕುಲ ಯೂಟ್ಯೂಬ್ ಚಾನಲ್ನ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳು ಅತಿ ಮುಖ್ಯ ನನಗೆ. ಸಬ್ಸ್ಕ್ರೈಬ್ಗಿಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳೇ ಅತಿ ಮುಖ್ಯವಾದದ್ದು. ಸೊ ಆದ್ದರಿಂದ ಅದನ್ನು ನೀವು ನೀಡಬೇಕಾಗಿರುತ್ತೆ, ನೀಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು. ಬಾಯ್ ಬಾಯ್.